Hi friends, welcome back to my YouTube channel Usha Chethan Gowda. ಇದು ನಿನ್ನೆಯ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯವ್ರು ನೋಡಿ ನಿನ್ನೆ ಔಷಧಿ ಹೊಡೆದಿದ್ರಲ್ವ, ಔಷಧಿ ಹೊಡೆದಿದ್ದಾಯ್ತು. ಆಗ್ತಿದ್ದಂಗೆ ಅದನ್ನೆಲ್ಲ ನೀಟಾಗಿ ಡ್ರಮ್ನ ತೊಳೆದಿಡ್ತಾ ಇದ್ದಾರೆ. ಡ್ರಮ್ನೆಲ್ಲ ಕ್ಲೀನಾಗಿ ತೊಳೆದಿಡ್ತಾ ಇದ್ದಾರೆ. ಇಲ್ಲಿ ನನ್ನ ಮಗಳು ಒಂದು ನಾಯಿ ಮರಿ ಬಂದಿತ್ತು ನಮ್ಮ ಮನೆ ಹತ್ರ, ಅದನ್ನ ಕಟ್ಟಾಕೊಂಡಿದ್ಲು. ಅದನ್ನ ಎಲ್ಲೋದ್ರೂ ಇಟ್ಕೊಂಡು ಓಡಾಡ್ತಾನೆ ಇದ್ದಾಳೆ. ಈಗ ಸೌತೆ ಗಿಡಕ್ಕೆ ಔಷಧಿ ಬಿಟ್ಟಿದ್ರಲ್ವಾ, ನಾನು ಹೇಗಿದೆ ಅಂತ ನೋಡ್ಕೊಬರೋಣ ಅಂತ ಹೋಗಿದ್ದೆ. ನೋಡಿ, ನಾವು ಸೌತೆ ಗಿಡ ಹಾಕಿರೋದು ಅಡಿಕೆ ಗಿಡಕ್ಕೆ. ಅಡಿಕೆ ಗಿಡಕ್ಕೆ ಯಾಕಪ್ಪ ಹಾಕಿದೀವಿ ಅಂತ ಅಂದ್ರೆ, ಸೌತೆ ಗಿಡನೂ ಈ ಕಡೆ ಚೆನ್ನಾಗಿ ಬರುತ್ತೆ, ಜೊತೆಗೆ ಅಡಿಕೆ ಗಿಡಕ್ಕೆ ಗೊಬ್ಬರ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಅಡಿಕೆ ಗಿಡದಲ್ಲಿ ಸೌತೆ ಗಿಡ ಹಾಕಿದೀವಿ. ಇದು ಸೌತೆ ಗಿಡದವ್ರು ಕೊಟ್ಟಿರ್ತಕ್ಕಂಥದ್ದು, ಹುಳಗಳು ಅಂಟ್ಕೊಳ್ಳಿ ಅಂತ ಇದೊಂದು ಶೀಟ್ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ನೋಡಿ ಹುಳ ಹೆಂಗ್ ಕಚ್ಕೊಂಡಿದೆ ನೋಡಿ. ಅದಕ್ಕೂ ಸೌತೆ ಗಿಡ ಹಾಕ್ಬೇಕಾದ್ರೆ ಒಂದು ಅವರೇ ಪೇಪರ್ ಕೊಟ್ಟಿದ್ರು ಸೌತೆ ಗಿಡದವರು. ಅದನ್ನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಹೋಲ್ಸ್ ಇತ್ತಲ್ಲ, ಆ ಹೋಲ್ಸಿಗೆಲ್ಲ ಸೌತೆ ಬೀಜ ಊರಿರೋದು ನೋಡಿ. ಸೌತೆ ಗಿಡಕ್ಕೆ ಅಲ್ಲೇ ದಾರ ಬಿಟ್ಟಿದ್ದಾರೆ ನಮ್ಮ ಅತ್ತೆಯವರು. ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಒಳ್ಳೆ ಜೇಡ ಬಲೆ ಎಣ್ದಿರೋ ತರ ಕಾಣಿಸ್ತಾ ಇದೆ. ದೂರದಿಂದ ನೋಡಿದ್ರೆ ಜೇಡ ಬಲೆ ಎಣ್ದಿದೆ ಅನ್ನೋ ತರ ಕಾಣಿಸುತ್ತೆ. ಸೌತೆ ಗಿಡ ನೋಡಿ ಎಷ್ಟ್ ಚೆನ್ನಾಗಿದಾವೆ. ಇದ್ರ ಜೊತೆಗೆ ಅಡಿಕೆ ಗಿಡನೂ ಚೆನ್ನಾಗಾಗುತ್ತೆ, ಯಾಕೆಂದ್ರೆ ಅವ್ರು ಕೊಡೋ ಔಷಧಿ ಗೊಬ್ಬರ ಎಲ್ಲಾನು ಅಡಿಕೆ ಗಿಡಕ್ಕೆ ಬೀಳ್ತಾ ಇರುತ್ತಲ್ವಾ, ಹಂಗಾಗಿ ಈ ಕಡೆ ಸೌತೆ ಗಿಡನೂ ಚೆನ್ನಾಗಿರುತ್ತೆ, ಅಡಿಕೆ ಗಿಡನೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ ಸೌತೆ ಗಿಡ. ನೋಡಿ, ಸೌತೆ ಗಿಡಕ್ಕೆ ಫಸ್ಟ್ ಕಡ್ಡಿ ನಿಲ್ಸಿದ್ದಾರೆ, ಆಮೇಲೆ ಅದಕ್ಕೆ 3 ಸ್ಟೆಪ್ ದಾರ ಎಳ್ದಿದ್ದಾರೆ. ದಾರ ಎಳ್ದು ಆಮೇಲೆ ಅದಕ್ಕೆ ಸೆಣಬಿನ ದಾರದಿಂದ ಸುತ್ತಿರೋದು. ನಮ್ಮನೆಯವ್ರ ಅಲ್ಲಿ ತಟ್ಟಿ ನೀರ್ ಬಿಡ್ತಾ ಇದ್ದಾರೆ. ನೀರ್ ಬಿಟ್ಟು ಅಲ್ಲಿ ಅಡಿಕೆ ಗಿಡದಲ್ಲಿ ನೀರ್ ಹೋಗ್ತಾ ಐತಾ ಅಂತ, ಅಡಿಕೆ ಗಿಡಕ್ಕೆ ನೀರ್ ಬಿಟ್ಟಿದ್ರು, ನೀರ್ ಹೋಗ್ತಾ ಐತಾ ಅಂತ ನೋಡ್ತಾ ಇದ್ದಾರೆ. ಅಲ್ಲಿ ಅಡಿಕೆ ಗಿಡದ ಬುಡಕ್ ನೀರ್ ಹೋಗ್ತಾ ಇರ್ಲಿಲ್ಲ, ಅದನ್ನ ಸರಿ ಮಾಡ್ಬಿಟ್ಟು ಬರ್ತಾ ಇದಾರೆ ನಮ್ಮ ಮನೆಯವರು. ಬಂದು ಈಗ ಅವರು ಬೆಂಗಳೂರಿಗೆ ಓಡಬೇಕು. ಬೆಂಗಳೂರು ಓಡೋದಕ್ಕೆ ಸ್ನಾನ ಮಾಡ್ಕೊಂಡು ಬೆಂಗಳೂರಿಗೆ ಓಡ್ತಾರೆ. ಇಲ್ಲಿ ನೋಡಿ ಅವ್ರ ಅಪ್ಪ ಮಲ್ಕೊಂಡಿದ್ದಾರೆ ಬಂದು, ಇನ್ನೂ ಟೈಮ್ ಐತೆ ಹೋಗೋಣ ಅಂತ ಹೇಳಿ. ನನ್ ಮಗಳು ಅವ್ರ ಅಪ್ಪನ ಹತ್ರ ಆಟ ಆಡ್ತಾ ಇದ್ದಾಳೆ. ಅವರು ಸ್ನಾನ ಮಾಡ್ಕೊಂಡ್ ಬಂದ್ಬಿಟ್ಟು ಅಲ್ಲೇ ಊಟ ಮಾಡ್ತಾ ಇದ್ದಾರೆ. ನನ್ ಮಗಳು ಊಟ ಮಾಡಿದ್ದಾಯ್ತು, ಕೈ ತೊಳ್ಕೊಬರಕ್ ಹೋಗ್ತಾ ಇದ್ದಾಳೆ. ಕೈ ತೊಳ್ಕೊಬಂದು ಜೋಕಾಲಿ ಕಟ್ಕೊಟ್ಟಿದ್ರು, ಅದ್ರಲ್ಲಿ ಆಟ ಆಡ್ತಾ ಇದ್ದಾಳೆ. ನೋಡಿ ಹೆಂಗ್ ಆಟ ಆಡ್ತಾಳೆ ಅಂತ.
ಅದು ಬೆಂಗಳೂರಿಂದ ಹಳ್ಳಿಗೆ ಬಂದ್ರೆ ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ವಾ, ಸುಮ್ಮನೆ ಆಟ ಆಡ್ತಾ ಇರ್ತಾಳೆ. ನೋಡಿ, ಈಗ ನಮ್ಮ ಮನೆಯವರು ಟೀ ಕುಡಿತಾ ಕೂತಿದ್ದಾರೆ. ನಮ್ಮ ಮನೆಯವರು ಟೀ ಕುಡಿತಾ ಕೂತಿದ್ದಾರೆ. ಟೀ ಕುಡ್ದಿದ್ದಾದ್ಮೇಲೆ ಅವ್ರ ಅಣ್ಣ ಪ್ರಸಾದ ತಗೊಬಂದು ಕೊಟ್ಟಿದ್ರು. ಅವ್ರ ಅಣ್ಣ ಪ್ರಸಾದ ತಗೊಬಂದು ಕೊಟ್ಟಿದ್ರು. ಅವರು ದೇವಸ್ಥಾನಕ್ಕೆ ಹೋಗಿದ್ರಂತೆ, ಹಂಗಾಗಿ ಪ್ರಸಾದ ತಗೊಬಂದು ಕೊಟ್ಟಿದ್ರು. ಅದನ್ನ ಮಗಳು ಕೇಳಿದ್ಲು, ಅದಕ್ಕೆ ಅವಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಡ್ತಾ ಇದ್ದಾರೆ ಪ್ರಸಾದನ. ಅದು ಮೂಕಾಂಬಿಕೆ ದೇವಿ ಮತ್ತೆ ಸಿಗಂದೂರು ಚೌಡೇಶ್ವರಿ ದೇವಿದು ಪ್ರಸಾದ ಅದು. ಮಗಳಿಗೆ ತಿನ್ನಕ್ ಹಾಕೊಡ್ತಾ ಇದ್ದಾರೆ. ಸ್ವಲ್ಪ ವಾಯ್ಸು ಇನ್ನೂ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದಲ್ವ, ಸ್ವಲ್ಪ ವಾಯ್ಸ್ ಎಲ್ಲ ಸ್ವಲ್ಪ ನರ್ವಸ್ ನರ್ವಸ್ ಆದಂಗಿದೆ. ಸ್ವಲ್ಪ ಫಸ್ಟ್ ಟೈಮ್ ಅಂದ್ರೆ ಸ್ವಲ್ಪ ಭಯ ಇರುತ್ತಲ್ವಾ, ಹಂಗಾಗಿ ನಮ್ಮ ಮನೆಯವರು ಅವಳಿಗೆ ಪ್ರಸಾದ ಹಾಕೊಟ್ರು. ಪ್ರಸಾದ ಹಾಕೊಡ್ತಿದ್ದಂಗೆ ಅವಳು ಪ್ರಸಾದನ ತಿಂತ ಕೂತಿದ್ದಾಳೆ. ತಿಂತ ಕೂತಿದ್ದಾಳೆ ಅವರು. ನನ್ನ ಮಗಳು ಚಿಕ್ಕ ಮಗಳು, ಈಗ ಅವಳಿಗೆ 3 ತಿಂಗಳಲ್ಲಿದೆ. ಅವಳನ್ನ ಮಾತಾಡ್ಸ್ತಾ ಇದ್ದಾರೆ. ಅವ್ರಿಗೆ ಬೆಂಗ್ಳೂರ್ಗೆ ಹೋಗಕ್ಕೆ ಬೇಜಾರು, ಯಾಕೆ ಅಂದ್ರೆ ಎಲ್ಲ ಇಲ್ಲೇ ಇದೀವಿ, ಇಬ್ರು ಮಕ್ಳು ನಾವು ಎಲ್ಲ ಇಲ್ಲೇ ಇದೀವಿ, ಅವ್ರೊಬ್ರೇ ಇರ್ಬೇಕಲ್ಲ ಬೆಂಗಳೂರಲ್ಲಿ. ಹಂಗಾಗಿ ಅವ್ರಿಗೆ ಸ್ವಲ್ಪ ಬೇಜಾರು ಬೆಂಗಳೂರಿಗೆ ಹೋಗೋದಕ್ಕೆ. ಏನ್ ಮಾಡೋದು, ಏನು ಮಾಡೋಕ್ಕಾಗಲ್ಲ ಅಲ್ವಾ? ಹಂಗಾಗಿ ಕೆಲ್ಸಕ್ಕೆ ಹೋಗ್ಲೇಬೇಕು. ಮಗಳ ಜೊತೆ ಆಟ ಆಡ್ತಿದ್ದಾರೆ. ಅವಳು ಅಳ್ತಾ ಇದ್ಲು, ಅವಳನ್ನ ಎತ್ಕೊಂಡು ಓಡಾಡ್ತಿದ್ದಾರೆ. ಮಕ್ಳಿಗೆ ಎಷ್ಟಾಗ್ಲಿ ಹೆಣ್ಮಕ್ಳಿಗೆ ತಂದೆ ಮೇಲೆ ಪ್ರೀತಿ ಜಾಸ್ತಿ ಅಂತ ಹೇಳ್ತಾರಲ್ವಾ. ಅವಳು ಅವ್ರ ಅಪ್ಪನ ಅವಳನ್ನ ಎತ್ಕೊಂಡಿದ್ದಾರೆ ನೋಡಿ. ಅವ್ರಿಗೆ ಸಖತ್ ಬೇಜಾರ, ಹೋಗಕ್ಕೆ ಮನ್ಸಿಲ್ಲ, ಆದ್ರೂ ಹೋಗ್ಬೇಕಲ್ವಾ, ಹೊರಡ್ತಾ ಇದ್ದಾರೆ. ನಮ್ಮ ಮನೆಯವರು ಹೊರಟರು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Thank you.